Hi hello friends, ಹೇಗಿದ್ದೀರೆಲ್ಲರೂ? ಇವತ್ತಿನ ವಿಡಿಯೋದಲ್ಲಿ ನಾನು home pregnancy test ಮಾಡುವ ವಿಧಾನ ಮತ್ತು ಸರಿಯಾದ ಸಮಯ, ಎಷ್ಟನೇ ದಿನಕ್ಕೆ ಮಾಡಬೇಕು ಅನ್ನೋದರ ಬಗ್ಗೆ ಡೀಟೇಲ್ಸಾಗಿ ನಾನು ತಿಳಿಸ್ಕೊಡ್ತಾ ಹೋಗ್ತೀನಿ. ಸೊ ಹಾಗಾಗಿ ಯಾರೆಲ್ಲ ಇದುವರೆಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಇದರ ಬಗ್ಗೆ ಸಾಕಷ್ಟು ಮಹಿಳೆಯರಿಗೆ ಡೌಟ್ ಇರುತ್ತೆ. ಅಂದರೆ ಯಾವಾಗ ಮಾಡಬೇಕು ಈ ಒಂದು home pregnancy test, ಎಷ್ಟನೇ ದಿನಕ್ಕೆ ಮಾಡಬೇಕು, ಪೀರಿಯಡ್ ಮಿಸ್ ಆಗಿ ಅಷ್ಟು ದಿನ ಆಯಿತು, ಇಷ್ಟು ದಿನ ಆಯಿತು, ಮತ್ತು ಎಷ್ಟು ಸಲ ರಿಪೀಟ್ ಮಾಡಬೇಕು, ಪಾಸಿಟಿವ್ ಬಂದರೆ ಏನು ಮಾಡಬೇಕು, ನೆಗೆಟಿವ್ ಬಂದರೆ ಏನು ಮಾಡಬೇಕು ಅಂತ ಹೇಳಿ ಅವರಲ್ಲಿ ಅನುಮಾನ ಇರುತ್ತೆ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾನು ಡೀಟೇಲ್ಸಾಗಿ ತಿಳಿಸ್ಕೊಡ್ತಾ ಹೋಗ್ತೀನಿ, ನಿಮ್ಮೆಲ್ಲ ಡೌಟ್ಸ್ಗಳಿಗೆ ಉತ್ತರ ಸಿಗ್ಬೋದು. ಮೊದಲನೇದಾಗಿ ನೀವು ಯಾವಾಗ home pregnancy test ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಪೀರಿಯಡ್ ಮಿಸ್ ಆಗಿ ಒಂದು ವಾರ ಬಿಟ್ಟು ಟೆಸ್ಟ್ ಮಾಡಿದರೆ ನಿಮಗೆ ಅಕ್ಯುರೇಟಾಗಿ ರಿಸಲ್ಟ್ ಸಿಗುವ ಸಾಧ್ಯತೆ ತುಂಬಾ ಜಾಸ್ತಿ ಇರುತ್ತೆ. ಸಾಮಾನ್ಯವಾಗಿ ಕೆಲವರಿಗೆ ಇಪ್ಪತ್ತೆಂಟು ದಿನದ ಪೀರಿಯಡ್ ಸೈಕಲ್ ಇರುತ್ತೆ, ಮೂವತ್ತು ದಿನದ ಪೀರಿಯಡ್ ಸೈಕಲ್ ಇರುತ್ತೆ, ಮೂವತ್ತೈದು ದಿನದ ಪೀರಿಯಡ್ ಸೈಕಲ್ ಇರುತ್ತೆ, ಇನ್ನು ಕೆಲವರಿಗೆ ನಲವತ್ತು ದಿನಕ್ಕೊಮ್ಮೆ ಪೀರಿಯಡ್ ಬರುವ ಸಾಧ್ಯತೆ ಇರುತ್ತೆ. ಇದರಲ್ಲಿ ಒಂದು ಐದು ದಿನ ಆಚೆ ಈಚೆ ಆದರೆ ಏನೂ ಪ್ರಾಬ್ಲಮ್ ಆಗೋದಿಲ್ಲ. ಹಾಗಾಗಿ ನಿಮಗೆ ನೆಕ್ಸ್ಟು ಪೀರಿಯಡ್ ಬರುವ ಎಕ್ಸಾಕ್ಟ್ ಫೋರ್ಟೀನ್ ಡೇಸ್ ಮುಂಚೆ ನಿಮ್ಮಲ್ಲಿ Ovulation ಆಗುವಂಥದ್ದು. Ovulation ಅಂದರೆ ಅಂಡಾಶಯದಿಂದ ಅಂಡಾಣು ಬಿಡುಗಡೆ ಆಗುವಂಥದ್ದು. Ovulation ಬಗ್ಗೆ ನಾನು ಡೀಟೇಲ್ಸಾಗಿ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಅದರ ಒಂದು ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಪ್ಲೀಸ್ ಚೆಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೀವು ಒಂದು ವೇಳೆ ಟೂ ಅರ್ಲಿಯಾಗಿ ಟೆಸ್ಟ್ ಮಾಡಿದರೆ ನೀವು ಪ್ರೆಗ್ನೆಂಟ್ ಇದ್ರೂ ನೆಗೆಟಿವ್ ರಿಸಲ್ಟ್ ತೋರಿಸ್ಲಿಕ್ಕೆ ಕಾರಣ ಏನಂತ ಹೇಳಿ ಫಸ್ಟ್ ಆಫ್ ಆಲ್ ತಿಳ್ಕೋಬೇಕು. ಕಾರಣ ಏನಂತ ಹೇಳಿದರೆ, ನೀವು ಕನ್ಸೀವ್ ಆಗುವ ಸಂದರ್ಭದಲ್ಲಿ ನಿಮ್ಮ ಬಾಡಿಯಲ್ಲಿ pregnancy ಹಾರ್ಮೋನ್ ಆದ ಹೆಚ್ ಸಿ ಜಿ ಎಂಬ ಹಾರ್ಮೋನು ಬಿಡುಗಡೆಯಾಗುತ್ತೆ. ಈ ಒಂದು ಹಾರ್ಮೋನು ಫಸ್ಟು ಬ್ಲಡ್ಡಲ್ಲಿ ಕಾಣಿಸ್ಕೊಂಡು ನಂತರ ನಿಧಾನವಾಗಿ ಯೂರಿನಲ್ಲಿ ಕಾಣಿಸ್ಕೊಳ್ಳುತ್ತೆ. ಸೊ ಹಾಗಾಗಿ ಈ ಒಂದು ಹೆಚ್ ಸಿ ಜಿ ಎಂಬ ಹಾರ್ಮೋನು ಬ್ಲಡ್ಡಿನಿಂದ ಯೂರಿನ್ನಲ್ಲಿ ಕಾಣಿಸ್ಕೊಳ್ಳೋಕ್ಕೆ ಸ್ವಲ್ಪ ಸಮಯ ಹಿಡಿಬೋದು. ಇದೇ ಕಾರಣಕ್ಕೆ ನೀವು ಅರ್ಲಿಯಾಗಿ ಏನಾದರೂ home pregnancy test ಮಾಡಿದರೆ ನಿಮಗೆ ನೆಗೆಟಿವ್ ರಿಸಲ್ಟ್ ಕಾಣಿಸಿಕೊಳ್ಳುವ ಸಾಧ್ಯತೆ ಇರುತ್ತೆ. ಈ ರೀತಿ ಒಂದು ವೇಳೆ ನೆಗೆಟಿವ್ ಕಾಣಿಸ್ಕೊಂಡ್ರೆ ಅಥವಾ ನೆಗೆಟಿವ್ ರಿಸಲ್ಟ್ ನಿಮಗೆ ತೋರಿಸಿದರೆ ಒಂದು ವಾರ ಬಿಟ್ಟು ಎಗೇನ್ ಟೆಸ್ಟ್ ಮಾಡಬೇಕು.
ಹೀಗೆ ಒಂದು ವಾರ ಬಿಟ್ಟು ನೀವು ಟೆಸ್ಟ್ ಮಾಡಿದಾಗ ನಿಮಗೆ ಸೆಕೆಂಡ್ ಲೈನು ಲೈಟಾಗಿ ಕಾಣಿಸ್ಕೊಳ್ಳುವ ಸಾಧ್ಯತೆ ಇರುತ್ತೆ. ಇದರ ಅರ್ಥ ನೀವು ಕೂಡ ಪ್ರೆಗ್ನೆಂಟ್ ಇದ್ದೀರಾ ಅಂತ ಹೇಳಿ. ಇನ್ನು ಕೆಲವರಿಗೆ ಎರಡೂ ಲೈನು ಡಾರ್ಕಾಗಿ ಕಾಣಿಸ್ಕೊಳ್ಬೋದು. ಇದರ ಅರ್ಥ ನೀವು ಕೂಡ ಪ್ರೆಗ್ನೆಂಟ್ ಇದ್ದೀರಾ ಅಂತ ಹೇಳಿ, ಅಂದರೆ pregnancy ಪಾಸಿಟಿವ್ ಅಂತ ಹೇಳಿ. ನಿಮಗೆ ಮತ್ತೆ ಒಂದು ವೇಳೆ ರಿಸಲ್ಟ್ ನೆಗೆಟಿವ್ ಬರಲಿ, ಒಂದು ಲೈನು ಡಾರ್ಕ್ ಆಗಿ ಇನ್ನೊಂದು ಲೈನು ಲೈಟ್ ಬಂದ್ರೂ ಅಥವಾ ಎರಡೂ ಲೈನು ಡಾರ್ಕ್ ಬಂದ್ರೂ, ನೀವು ಯಾವಾಗ ಈ ರೀತಿ ರಿಸಲ್ಟ್ ಬಂದ್ರೂ ಕೂಡ ನೀವು ಡಾಕ್ಟ್ರ್ ಹತ್ರ ಹೋಗಿ ಟೆಸ್ಟ್ ಮಾಡಿ ತಿಳಿದುಕೊಳ್ಬೇಕಾಗತ್ತೆ. ಯಾಕಂತ ಹೇಳಿದರೆ ಕೆಲವರಿಗೆ ಏನಾಗುತ್ತೆ, ಅವರಿಗೆ ರಿಸಲ್ಟ್ ನೆಗೆಟಿವ್ ಬಂದ್ರೂ ಅವರಿಗೆ ಸ್ಟ್ರಾಂಗಾಗಿ ಫೀಲ್ ಆಗುತ್ತೆ ನಾನು ಪ್ರೆಗ್ನೆಂಟ್ ಇದ್ದೀನಿ ಅಂತ ಹೇಳಿ. ಸೊ ಹಾಗಾಗಿ ಈ ಥರ ಒಂದು ವೇಳೆ ನಿಮಗೆ ಸ್ಟ್ರಾಂಗಾಗಿ ಫೀಲ್ ಆದರೆ ನೀವು ಡಾಕ್ಟ್ರ್ ಹತ್ರ ಹೋಗಿ ಟೆಸ್ಟ್ ಮಾಡಿದಾಗ ನಿಮಗೆ ಬೀಟಾ ಹೆಚ್ ಸಿ ಜಿ ಎಂಬ ಬ್ಲಡ್ ಟೆಸ್ಟ್ ಮಾಡಿ ನೋಡುವರು. ಯಾಕಂತ ಹೇಳಿದರೆ ಯೂರಿನಲ್ಲಿ ನಿಮಗೆ ಕರೆಕ್ಟಾಗಿ ರಿಸಲ್ಟ್ ಸಿಗದೇ ಇರ್ಬೋದು. ಆದರೆ ಯಾವಾಗ ನೀವು ಡಾಕ್ಟ್ರ್ ಹತ್ರ ಹೋಗಿ ಟೆಸ್ಟ್ ಮಾಡ್ತೀರಾ ಬೀಟಾ ಹೆಚ್ ಸಿ ಜಿ ಎಂಬ ಬ್ಲಡ್ ಟೆಸ್ಟು, ಅದರಲ್ಲಿ ಕ್ಲಿಯರಾಗಿ ಗೊತ್ತಾಗುತ್ತೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಇಲ್ವಾ ಅಂತ ಹೇಳಿ. ಕ್ಲಿಯರ್ ರಿಸಲ್ಟ್ ಸಿಕ್ಬಿಡುತ್ತೆ ನಿಮಗೆ. ಹಾಗಾಗಿ ನಿಮಗೆ ಒಂದು ವೇಳೆ ಪೀರಿಯಡ್ ಬಂದಿಲ್ಲ ಅಂತ ಹೇಳಿ ನಿಮ್ಮಷ್ಟಕ್ಕೆ ನೀವು ಮನೇಲಿ ಇದ್ಕೊಂಡು ಪೀರಿಯಡ್ ಬರಲಿ ಅಂತ ಹೇಳಿ ಮಾತ್ರೆ ತೆಗೆದುಕೊಳ್ಳಲು ಹೋಗಬೇಡಿ. ಯಾಕಂತ ಹೇಳಿದರೆ ಒಂದು ವೇಳೆ ನೀವು ಪ್ರೆಗ್ನೆಂಟ್ ಇದ್ದರೂ ಇರ್ಬೋದು ನೀವು. ಹಾಗಾಗಿ ಡಾಕ್ಟ್ರ್ ಹತ್ರ ಹೋಗಿನೇ ನಂತರ ನೀವು ಒಂದು ಫೈನಲ್ ಡಿಸಿಷನಿಗೆ ಬರಬೇಕಾಗತ್ತೆ. ಈ ಒಂದು home pregnancy ಟೆಸ್ಟಿಗೆ ನೀವು ನೀರನ್ನು ಕುಡಿಯದೆ ಅರ್ಲಿ ಮಾರ್ನಿಂಗಲ್ಲಿ, ಅಂದರೆ ಬೆಳಗಿನ ಜಾವದಲ್ಲಿ ನೀವು ಪಾಸ್ ಮಾಡುವ ಯೂರಿನಿಂದ ನೀವು ಟೆಸ್ಟ್ ಮಾಡಬೇಕಾಗತ್ತೆ. ಈ ರೀತಿ ಮಾಡೋದ್ರಿಂದ ಈ ಒಂದು ಯೂರಿನು ಡೈಲ್ಯೂಟ್ ಆಗಿರೋದ್ರಿಲ್ಲ, ಹಾಗಾಗಿ ನಿಮಗೆ ರಿಸಲ್ಟು ಅಕ್ಯುರೇಟಾಗಿ ಸಿಗುವ ಚಾನ್ಸಸ್ ಇರುತ್ತೆ. ಒಂದು ವೇಳೆ ನೀವೇನಾದರೂ ಬೇರೆ ಸಮಯದಲ್ಲಿ ಏನಾದರೂ ಟೆಸ್ಟ್ ಮಾಡಿದರೆ ನಿಮಗೆ ರಿಸಲ್ಟ್ ಸರಿಯಾಗಿ ಸಿಗದೇನೂ ಇರ್ಬೋದು. ಸೊ ಹಾಗಾಗಿ ಈ ಒಂದು ಟೆಸ್ಟಿಗೆ ನೀವು ಅರ್ಲಿ ಮಾರ್ನಿಂಗ್ ಯೂರಿನ್ನ ಯೂಸ್ ಮಾಡೋದು ತುಂಬಾ ಒಳ್ಳೆಯದು. ಅರ್ಲಿ ಮಾರ್ನಿಂಗ್ ಅಲ್ಲದೆ ಬೇರೆ ಸಮಯದಲ್ಲಿ ನೀವೇನಾದರೂ ಟೆಸ್ಟ್ ಮಾಡಿದರೆ ನಿಮಗೆ ಆ ಒಂದು ಸೆಕೆಂಡ್ ಲೈನ್ ಏನಿದೆ ಲೈಟಾಗಿ ಕಾಣಿಸ್ಕೊಳ್ಳಿಕ್ಕೆ ಇದು ಒಂದು ಕಾರಣ ಅಂತ ಕೂಡ ಹೇಳ್ಬೋದು. ನೆಕ್ಸ್ಟ್, ಇವಾಗ ನಿಮಗೆ ರಿಸಲ್ಟ್ ಪಾಸಿಟಿವ್ ಬಂದಿದೆ. ಈ ಒಂದು ರಿಸಲ್ಟ್ ಪಾಸಿಟಿವ್ ಬಂದ ತಕ್ಷಣ ನೀವು ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಯಾಕಂತ ಹೇಳಿದರೆ ಡಾಕ್ಟ್ರು ನಿಮಗೆ ಟೆಸ್ಟ್ ಮಾಡಿ ಎಲ್ಲವೂ ಸರಿಯಾಗಿ ನಡೀತಿದೆಯಾ ಅಂತ ಹೇಳಿ ನಿಮಗೆ ಟೆಸ್ಟ್ ಮಾಡಿ ನೋಡುವರು. ಇದರ ಜೊತೆಗೆ ನಿಮಗೆ ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟನ್ನು ಕೂಡ ಕೊಡ್ಬೋದು. ಈ ಒಂದು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸು ತೆಗೆದುಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ ನಿಮ್ಮ ಗರ್ಭದಲ್ಲಿ ಬೆಳೆಯುವ ಮಗುವಿನ ಬೆಳವಣಿಗೆಗೆ.
ಮುಂಚೆನೇ ಅಂದರೆ ನೀವೇನಾದರೂ pregnancy ಪ್ಲ್ಯಾನ್ ಮಾಡುವ ಮೂರು ತಿಂಗಳ ಮುಂಚೆನೇ ಏನಾದರೂ ಈ ಒಂದು ಫೋಲಿಕ್ ಆ್ಯಸಿಡ್ ಟ್ಯಾಬ್ಲೆಟ್ಸ್ ತೆಗೆದುಕೊಂಡ್ರೆ ಇದರ ಸಂಪೂರ್ಣ ಬೆನಿಫಿಟ್ಸು ನಿಮ್ಮ ಗರ್ಭದಲ್ಲಿ ಬೆಳೆಯುವ ಭ್ರೂಣ ಪಡೆಯುತ್ತೆ. ಒಂದು ವೇಳೆ ನಿಮಗೆ ಆ ಸಂದರ್ಭದಲ್ಲಿ ತೆಗೆದುಕೊಳ್ಳಲು ಆಗಲಿಲ್ಲ ಅಂತ ಹೇಳಿದರೆ ನಿಮಗೆ ಯಾವಾಗ pregnancy ಪಾಸಿಟಿವ್ ಬಂದಿದೆ ಆ ಒಂದು ಸಂದರ್ಭದಿಂದ ಕೂಡ ನೀವು ತೆಗೆದುಕೊಳ್ಬೋದು. ಸೊ ಹಾಗಾಗಿ ನೀವು ಒಂದು ವೇಳೆ ಪಾಸಿಟಿವ್ ಬಂದ ತಕ್ಷಣ ಡಾಕ್ಟರ್ ಹತ್ರ ಹೋದಾಗ ನಿಮಗೆ ಕೆಲವೊಂದು ಬ್ಲಡ್ ಟೆಸ್ಟ್ ಕೂಡ ಮಾಡ್ಬೋದು. Like haemoglobin H B level ಎಷ್ಟಿದೆ, ಶುಗರ್ ಟೆಸ್ಟ್ ಮಾಡ್ಬೋದು, ಬಿ ಪಿ ಎಷ್ಟಿದೆ, ಥೈರಾಯ್ಡ್ ಲೆವೆಲ್ ಎಷ್ಟಿದೆ ಅಂತ ಹೇಳಿ ನಿಮಗೆ ಟೆಸ್ಟ್ ಮಾಡಿ ನೋಡುವರು. ಒಂದು ವೇಳೆ ಸಣ್ಣ ಪುಟ್ಟ ವ್ಯತ್ಯಾಸಗಳಿದ್ದರೆ ಟ್ಯಾಬ್ಲೆಟನ್ನು ನಿಮಗೆ ಅರ್ಲಿಯರಾಗಿ ಸ್ಟಾರ್ಟ್ ಮಾಡ್ಬೋದು. ಕೆಲವೊಂದು ಸಂದರ್ಭದಲ್ಲಿ ನಿಮ್ಮ ಪೀರಿಯಡು ಒಂದು ಅಥವಾ ಎರಡು ವಾರ ಲೇಟಾಗಿ ಆಗಲಿಕ್ಕೆ ಕೆಲವೊಂದು ಕಾರಣ ಇರ್ಬೋದು. ಲೈಕ್ ನೀವು ತುಂಬಾ ಟೆನ್ಷನ್ ಮಾಡಿಕೊಂಡ್ರೆ, ಅಥವಾ ನೀವೇನಾದರೂ ಊರು ಚೇಂಜ್ ಮಾಡಿದರೆ, ಅಥವಾ ನೀವು ತುಂಬಾ ಟ್ರಾವೆಲ್ ಮಾಡ್ತಾಯಿದ್ರೆ, ಅಥವಾ ನಿಮ್ಮ ಫುಡ್ಡಲ್ಲಿ ಚೇಂಜಸ್ ಆದರೆ, ಮತ್ತು ನೀವೇನಾದರೂ ತುಂಬ ಜಾಸ್ತಿ ಎಕ್ಸಸೈಸ್ ಮಾಡ್ತಾಯಿದ್ರೆ, ಇದೆಲ್ಲ ಕಾರಣಗಳಿಂದ ನಿಮಗೆ ಪೀರಿಯಡು ಲೇಟಾಗಿ ಬರ್ಬೋದು. ಯಾಕಂತ ಹೇಳಿದರೆ ಇವೆಲ್ಲ ಅಂಶಗಳು ನಿಮ್ಮ ಮಂತ್ಲಿ ಪೀರಿಯಡ್ ಮೇಲೆ ಪರಿಣಾಮ ಬೀರುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ನಿಮ್ಮ ಪೀರಿಯಡು ಎರಡು ವಾರ ಬಿಟ್ಟು ಬರುತ್ತೆ. ಆ ಒಂದು ಸಂದರ್ಭದಲ್ಲಿ ನಿಮಗೆ ಡೌಟ್ ಇರ್ಬೋದು, ಇದು ಪೀರಿಯಡಾ ಅಥವಾ pregnancy ಪಾಸಿಟಿವ್ ಇದ್ದು ಇದೇನಾದರೂ miscarriage ಆಯಿತಾ ಅಂತ ಹೇಳಿ ನಿಮಗೆ ಒಂದು ಅನುಮಾನ ಇರುತ್ತೆ. ಒಂದು ವೇಳೆ ನಿಮಗೆ miscarriage ಆದರೆ ಯಾವೆಲ್ಲ ಲಕ್ಷಣಗಳು ಕಾಣಿಸ್ಕೊಳ್ತವೆ ಅಂತ ಹೇಳಿದರೆ ವಿಪರೀತ ಹೊಟ್ಟೆ ನೋವು ಕಾಣಿಸ್ಕೊಳ್ಬೋದು. ಇನ್ನು ಕೆಲವರಿಗೆ ಕೆಳ ಹೊಟ್ಟೆಯಲ್ಲಿ ಒಂದು ರೀತಿ ಸೆಳೆತದ ಅನುಭವ ಆಗ್ಬೋದು. ಮತ್ತು ಕೆಲವರಿಗೆ ಬ್ಲೀಡಿಂಗ್ ಜಾಸ್ತಿ ಪ್ರಮಾಣದಲ್ಲಿ ಹೋಗ್ಬೋದು. ಇನ್ನು ಕೆಲವರಿಗೆ ಬ್ಲೀಡಿಂಗ್ ಸ್ವಲ್ಪ ಸ್ವಲ್ಪನೇ ಹೋಗ್ಬೋದು. ಮತ್ತು ಇನ್ನು ಕೆಲವರಿಗೆ ಏನಾಗುತ್ತೆ ಅಂತ ಹೇಳಿದರೆ ಕ್ಲಾಟ್ಸ್ ಕ್ಲಾಟ್ಸ್ ಥರನೂ ಕೂಡ ಹೋಗ್ಬೋದು. ಅಂದರೆ ರಕ್ತವು ಹೆಪ್ಪುಗಟ್ಟಿದ ಥರ ಒಂಥರ ಗಟ್ಟಿ ಗಟ್ಟಿಯಾಗಿಯೂ ಕೆಲವರಿಗೆ ಹೋಗ್ಬೋದು. ಇದರ ಮೇಲೂ ನಿಮಗೆ ಇದ್ರ ಬಗ್ಗೆ ತಿಳ್ಕೊಳ್ಬೇಕು, ಅಥವಾ ಪೀರಿಯಡ್ನಿಂದ ಈ ಥರ ಆಗ್ತಾ ಇದೆಯಾ, ಅಥವಾ ನಾನು pregnancy ಪಾಸಿಟಿವ್ ಬಂದು ನಂತರ miscarriage ಆಗಿ ಈ ರೀತಿ ನನಗೆ ಆಗ್ತಾ ಇದೆ ಅಂತ ಹೇಳಿ ನೀವು ತಿಳ್ಕೊಳ್ಳೇಬೇಕು ಅಂತ ಹೇಳಿದರೆ ನೀವು ಡಾಕ್ಟ್ರ್ ಹತ್ರ ಹೋಗಿ ಬ್ಲಡ್ ಟೆಸ್ಟ್ ಮಾಡಿ ನೋಡಿದಾಗ ಅದರಲ್ಲಿ ನಿಮಗೆ ಕರೆಕ್ಟಾಗಿ ತಿಳಿಯುತ್ತೆ ನೀವು ಪ್ರೆಗ್ನೆಂಟ್ ಇದ್ದು miscarriage ಆಯಿತು ಅಥವಾ ಒಂದು ವೇಳೆ ನಿಮಗೆ ಪೀರಿಯಡ್ ಆಗಿ ಈ ಥರ ಆಯಿತು ಅಂತ ಹೇಳಿ ನೀವು ತಿಳಿದುಕೊಳ್ಬೋದು. ಸೊ ಹಾಗಾಗಿ ಇದನ್ನು ಎಲ್ಲರೂ ಮಾಡಲೇಬೇಕಂತೇನಿಲ್ಲ. ಈ ರೀತಿ ನಿಮಗೆ ಒಂದು ವೇಳೆ ನಿಮ್ಮ ಲಕ್ಷಣಗಳಲ್ಲಿ ತುಂಬಾ ಏರುಪೇರು ಕಂಡಿದ್ರೆ ಮಾತ್ರ ನೀವು ಡಾಕ್ಟ್ರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ ವಿಚಾರಿಸ್ಬೇಕಾಗತ್ತೆ ಫ್ರೆಂಡ್ಸ್. ಹಾಗಾಗಿ ನಿಮಗೆ ಒಂದು ವೇಳೆ home pregnancy test ಮಾಡಿದಾಗ ಪಾಸಿಟಿವ್ ಬರಲಿ, ನೆಗೆಟಿವ್ ಬರಲಿ, ಅಥವಾ ಒಂದು ಲೈನು ಲೈಟ್ ಬರಲಿ, ಡಾರ್ಕ್ ಬರಲಿ, ನೀವು ಡಾಕ್ಟ್ರ್ ಹತ್ರ ಹೋಗಿ ಕನ್ಸಲ್ಟ್ ಮಾಡಿ ತಿಳ್ಕೊಳ್ಬೇಕು. ಮತ್ತು ನೀವೇನು ಮಾಡಬೇಕಾಗತ್ತೆ, ನೀವು ಟೂ ಅರ್ಲಿಯಾಗಿಯೂ ಕೂಡ ಟೆಸ್ಟ್ ಮಾಡಬಾರ್ದು. ನಿಮ್ಮ ಪೀರಿಯಡ್ ಮಿಸ್ ಆದ ನಂತರ ಒಂದು ವಾರ ಬಿಟ್ಟು ನೀವು ಟೆಸ್ಟ್ ಮಾಡಬೇಕಾಗತ್ತೆ. ಒಂದು ವೇಳೆ ಅದರಲ್ಲೂ ರಿಸಲ್ಟ್ ಸಿಕ್ಕಿಲ್ಲ ಅಂತ ಹೇಳಿದರೆ ಒಂದು five to five to seven days ಬಿಟ್ಟು ಮತ್ತೆ ಎಗೇನ್ ಟೆಸ್ಟ್ ಮಾಡಿ ನೋಡಿ. ಒಂದು ವೇಳೆ ನಿಮಗೆ irregular period ಇದ್ದರೆ ಟೆನ್ ಟು ಫಿಫ್ಟೀನ್ ಡೇಸ್ ಬಿಟ್ಟು ಕೂಡ ನೀವು ಟೆಸ್ಟ್ ಮಾಡ್ಬೋದು ನಿಮ್ಮ ಪೀರಿಯಡ್ ಮಿಸ್ ಆದ ಮೇಲೆ. ಸೊ ಹಾಗಾಗಿ ನೀವು ತುಂಬ ತಾಳ್ಮೆ ಇದ್ದು ಈ ಒಂದು ಟೆಸ್ಟನ್ನು ಮಾಡಬೇಕಾಗತ್ತೆ. ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಇನ್ಫಾರ್ಮೇಟಿವ್ ಅನಿಸಿದ್ದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you so much friends.